ಶ್ಲೋಕ ಎರಡು. ಸಂಜಯ ಉವಾಚ ದೃಷ್ಟಾ ತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜಾ ವಚನಮಬ್ರವೀತ್. ವಿವರಣೆ: ಇಲ್ಲಿ ಸಂಜಯನು ಧೃತರಾಷ್ಟ್ರನಿಗೆ ಯುದ್ಧದ ಆರಂಭದ ಘಟನೆಗಳನ್ನು ವಿವರಿಸುತ್ತಿದ್ದಾನೆ. ಪಾಂಡವರ ಸೈನ್ಯವು ಯುದ್ಧಕ್ಕೆ ಸಿದ್ಧವಾಗಿ ನಿಂತಿರುವುದನ್ನು ನೋಡಿದ ದುರ್ಯೋಧನನು ಭಯಭೀತನಾದನು. ತನ್ನ ಗುರುಗಳಾದ ದ್ರೋಣಾಚಾರ್ಯರ ಬಳಿಗೆ ಹೋಗಿ ಪಾಂಡವರ ಸೈನ್ಯದ ಬಲವನ್ನು ಅವರಿಗೆ ತಿಳಿಸಿದನು ಮತ್ತು ಅವರ ಸಹಾಯವನ್ನು ಯಾಚಿಸಲು ಆರಂಭಿಸಿದನು. ಇಲ್ಲಿ ದುರ್ಯೋಧನನು ತನಗಾದ ಭಯವನ್ನು ಗುರುಗಳ ಬಳಿ ಹೇಳಿಕೊಳ್ಳುತ್ತಾನೆ ಮತ್ತು ಗುರುಗಳ ಸಹಾಯವನ್ನು ಕೇಳುತ್ತಾನೆ. ಇದರಿಂದ ದುರ್ಯೋಧನನಿಗೆ ಪಾಂಡವರ ಸೈನ್ಯದ ಬಗ್ಗೆ ಇದ್ದ ಭಯ ಎಷ್ಟಿತ್ತು ಎಂದು ತಿಳಿಯುತ್ತದೆ. ಸಾರಾಂಶ: ಈ ಶ್ಲೋಕವು ಯುದ್ಧದ ಆರಂಭದ ಪರಿಸ್ಥಿತಿಯನ್ನು ವಿವರಿಸುತ್ತದೆ. ದುರ್ಯೋಧನನ ಭಯ ಮತ್ತು ದ್ರೋಣಾಚಾರ್ಯರಲ್ಲಿ ಆತನು ಸಹಾಯವನ್ನು ಕೇಳುವುದು ಮಹತ್ವದ್ದಾಗಿದೆ. ಇದು ಮುಂದಿನ ಯುದ್ಧದ ಸನ್ನಿವೇಶಕ್ಕೆ ನಾಂದಿಯಾಗಿದೆ.